ಇನ್ನು ಪಾಪಪಂಡು ಸೀರಿಯಲ್ನಲ್ಲಿ ಅಭಿನಯಿಸುತ್ತಿದ್ದಂಥ ಅದ್ಭುತವಾದಂಥ ನಟ ನಾಯಕ ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರೋಂಥದ್ದು. ಹಾಗಾದರೆ ನಿಜವಾಗಿರೋದು ಏನು, ಸಂಪೂರ್ಣವಾದ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೆ ಒಂದು ಚಾನಲ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಪಾಪ ಪಾಂಡು ಸೀರಿಯಲ್ಲು ಎರಡು ಸಾವಿರದ ಇಸ್ವಿ ಮತ್ತು ಎರಡು ಸಾವಿರದ ಒಂದು ಎರಡರಲ್ಲಿ ಬಂದಂಥ ಅದ್ಭುತವಾದಂಥ ಸೀರಿಯಲ್. ಮತ್ತು ಎಲ್ಲ ಮಕ್ಕಳು ಕೂಡ ತೊಂಬತ್ತರ ದಶಕದಲ್ಲಿ ಹುಟ್ಟಿದಂಥ ಪ್ರತಿಯೊಬ್ಬರಿಗೂ ಸಹ ಈ ಸೀರಿಯಲ್ ಅಷ್ಟೇ ಫೇವ್ರೇಟ್. ಇನ್ನು ಇದರಲ್ಲಿ ಶಡಪ್ ಐಸ್ ಎಂಬ ಪಾತ್ರವನ್ನು ಮಾಡ್ತಿದ್ದಂಥ ಬಾಸ್ ಪಾತ್ರವನ್ನು ನಿರ್ವಹಿಸಿದಂಥ ಶಂಕರ್ ರಾವ್ ಅವರು ಏನಿಲ್ಲ ಅಂತ ಹೇಳ್ಬೋದು. ಅದರಲ್ಲಿ ಪಾಂಡುಗೆ ಗೋಳು ಕೊಡುವಂಥ ಬಾಸ್ನ ಪಾತ್ರದಲ್ಲಿ ಇವರು ಅಭಿನಯಿಸಿದರು. ಸುಮಾರು ಒಂದೂವರೆ ಸಾವಿರಕ್ಕೂ ಅಧಿಕ ಎಪಿಸೋಡ್ನಲ್ಲಿ ಪ್ರಯ ಅಭಿನಯಿಸಿದಂಥ ಶಂಕರ್ ರಾವ್ ಅವರು ಕೇವಲ ಪಾಪ ಪಾಂಡು ಮಾತ್ರವಲ್ಲದೆ ಸಿಲಿಲಲ್ಲಿ, ಪಾತು ಸಾತು, ವೆಂಕಟರಮಣ ಗೋವಿಂದ, ಅಡಚಣೆಗಾಗಿ ಕ್ಷಮಿಸಿ ಹೀಗೆ ಸಾಕಷ್ಟು ಸೀರಿಯಲ್ಗಳಲ್ಲಿ ಬಣ್ಣ ಹಚ್ಚಿ ಎಲ್ಲಾದರೂ ಕೂಡ ಮನೋಜ್ಞವಾದ ಪಾತ್ರ ಅಭಿನಯಿಸುವ ಮೂಲಕ ಮತ್ತು ಕನ್ನಡ ಸಿನಿಮಾಗಳಲ್ಲೂ ಕೂಡ ಬೆಳ್ಳಿತೆರೆಯಲ್ಲಿ ನೂರ ಎಂಬತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಶಂಕರ್ ರಾವ್ ಅವರು ಇಂದು ಮುಂಜಾನೆ ಆರು ಮೂವತ್ತರ ಸುಮಾರಿನಲ್ಲಿ ಹೃದಯಾಘಾತಕ್ಕೆ ಒಳಗಾಗಿ ಕೊನೆಯುಸಿರೆಳೆದಿದ್ದಾರೆ. ಸದ್ಯ ಎಂಬತ್ತೈದು ವರ್ಷ ವಯಸ್ಸಾಗಿತ್ತು. ವಯಸ್ಸಾದ ಕಾಯಿಲೆಯಿಂದ ಕೂಡ ಅವರು ಬಳಲುತ್ತಿದ್ದರು. ಇವರ ಆತ್ಮಕ್ಕೆ ಶಾಂತಿ ಸಿಗಲಿ.